ಅಣ್ಣ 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 ಕಸ್ಟಮರ್ ದೇವ್ರಿದ್ದಂಗೆ ನಾನ್ ನಿಂಗೆ ಹೊಡಿಕ್ ಆಗುದಿಲ್ಲ.
ಹಲೋ, ಎಕ್ಸ್ಕ್ಯೂಸ್ ಮೀ.
ಹಾ, ಎಸ್ ಕಿಸ್ ಮೀ.
ಥೂ, ಕಿಸ್ ಮೀ ಅಲ್ಲ ಕಣಲ್ಲ, ಇಲ್ಲಿ ನನಗ್ ಬಟ್ಟೆ ಸಿಗುತ್ತಾ?
ಹೇಳಿ ಹೇಳಿ, ಟೆಲ್ ಮೀ. ಅಯ್ಯ, ನೀನ್ ಯಾಕೆ ಕೊಟ್ಟೋಗೋಣ? ಇಲ್ಲಿ ನೋಡು, ಸಿಂಹ, ಆಡು, ಕುರಿ, ಗೆಂಡಾಮೃಗ ಇವಕ್ಕೆಲ್ಲ ಸಿಗ್ತಾವೆ, ನಿನಗ್ ಸಿಗಲ್ವೇನಾ?
ಹೌದಾ?
ಹಾ.
ನನಗ್ ಸಿಗಲ್ವಾ?
ಏ ಸಿಗ್ತದ ಕಣ, ಬಾ ಒಳಗೆ.
ಏ, ಇಲ್ಲಿ ಬೇಡ, ನಮ್ಮ ಮಂಡ್ಯ ಬ್ರ್ಯಾಂಡಿಗೆ ಹೋಗಿ ತಗೋತೀನಿ.
ಏ ನಿನ್ ಯಾಕೆ ಕೊಟ್ಟೋಗ ಇದೆ ಕಣ ಮಂಡ್ಯ ಬ್ರ್ಯಾಂಡು. ಅಲ್ಲಿ ನೋಡ, ದೊಡ್ಡ ದೊಡ್ಡ ಬೋರ್ಡ್ ಹಾಕ್ಸಿಲ್ವೇನೋ?
ಓ ಹೌದು ಅಣ್ಣ, ಆಫರ್ ಏನ್ ನಡೀ?
ಆ ಬಟ್ಟೆ ತಗಂದ್ರೆ ಮೊಬೈಲ್ ನ ಫ್ರೀಯಾಗಿ ಕೊಡ್ತಾಮಿ.
ಹಂಗಂದ್ರ ಮೊಬೈಲ್ ಅಂಗಡಿಗೆ ಹೋಗ್ತೀನಿ.
ಅಣ್ಣ ಅದ್ ಹಂಗಲ್ಲ ಅಣ್ಣ, ನಾ ಹೇಳದ್ ಅರ್ಥ ಮಾಡ್ಕೋ. ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಟ್ಟೆ ತಗಂದ್ರೆ ಒಂದ್ ಲಕ್ಕಿ ಕೂಪನ್ ಕೊಡ್ತೀವಿ. ಅದ್ರಲ್ಲಿ ಯಾರು ಐದು ಜನ ಲಕ್ಕಿ ಕೂಪನ್ ವಿನ್ ಆಯ್ತಾರೆ, ಐದು ಜನಕ್ಕೆ ಮೊಬೈಲ್ ಗೆಲ್ಲುವಂತ ಅವಕಾಶ ಇರ್ತದೆ.
ಓ ಹಂಗಂದ್ರೆ ಮೊಬೈಲ್ ತಗೊಂಡ್ರೆ ಬಟ್ಟೆ ಕೊಡ್ತೀರಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಣ್ಣ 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 ಕಸ್ಟಮರ್ ದೇವ್ರಿದ್ದಂಗೆ ನಾನ್ ನಿಂಗೆ ಹೊಡಿಕ್ ಆಗುದಿಲ್ಲ. ಬಾ, ಬಟ್ಟೆ ತೋರಿಸ್ತೀನಿ ಅಣ್ಣ.
ನಡಿ ನಡಿ.
ಇದ್ ನೋಡಿ, ಸಾವಿರಕ್ಕೆ ಮೂರು ಅಣ್ಣ ಈ ಶರ್ಟ್ಗಳೆಲ್ಲ.
ಅಲ್ಲ ಅದೆಲ್ಲ ಇರ್ಲಿ, ಈಗ ನಾವು ಯಾವ ಲೊಕೇಶನ್ ಅಲ್ಲಿ ಇದೀವಿ?
ಹಾ ಅಣ್ಣ, ಲೊಕೇಶನ್ ಅಣ್ಣ,
ಲೋಕೇಶ್ ಅಣ್ಣ ಅಲ್ಲ, ಬಸವರಾಜ್ ಅಣ್ಣ.
ಇದು ಅಡ್ರೆಸ್ ಬಂದ್ಬಿಟ್ಟು ಕೆ ಎಂ ದೊಡ್ಡಿ ಐತಲ್ಲ ಭಾರತಿ ಕಾಲೇಜು, ಅದರಿಂದ ಜಸ್ಟ್ ನೂರ್ ಮೀಟರ್ ಅಣ್ಣ.
ಹಾ ಹ್ಞೂ
ಮಂಡ್ಯ ಬ್ರ್ಯಾಂಡ್ ಅಂತ, ಕೋಳಿ ಹಟ್ಟು ಫೈವ್ ಸ್ಟಾರ್ ಪಕ್ಕದಲ್ಲಿರೋದು ಅಣ್ಣ.
ಹೌದಾ, ಒಳ್ಳೇದು ಒಳ್ಳೇದು.
ಹ್ಮ್ ಈಗ ನೋಡೋಣ, ತೋರಿಸ್ತೀನಿ.
ಹಾ
ಈ ಶರ್ಟು ಯಾವ್ದೇ ತಕೊಂಡ್ರುವೆ ಸಾವಿರಕ್ಕೆ ಮೂರು ಅಣ್ಣ.
ಅಣ್ಣ, ಈ ಶರ್ಟ್ ತಗೊಂಡ್ಮೇಲೆ ಇದು ನೀರಿಗೆ ಹಾಕಿದ್ಮೇಲೆ ಹೂ ದೊಡ್ಡದಾಗಲ್ಲ ತಾನೆ?
ಹಾ, ಬಾಡೋಗುದಿಲ್ಲ ಅಣ್ಣ. ಆ ಈ ನನ್ನ ಮಗ ಬಿಟ್ರೆ ತಲೆ ಬೆಂಗ್ತಾ ಇರ್ತಾನೆ ಅಣ್ಣ. ಇಲ್ಲಿ ನೋಡಿ, ಇಲ್ಲಿರೋ ಯಾವ್ದೇ ಶರ್ಟ್ ತಗೊಂಡ್ರು ಸಾವಿರಕ್ಕೆ ಮೂರು, ಇಲ್ಲಿರೋ ಯಾವ್ದೇ ಟಿ ಶರ್ಟ್ ತಗೊಂಡ್ರು ಸಾವಿರಕ್ಕೆ ಮೂರು, ಅಲ್ಲಿರೋ ಯಾವ್ದೇ ನೈಟ್ ಪ್ಯಾಂಟ್ ತಗೊಂಡ್ರು ಸಾವಿರಕ್ಕೆ ಮೂರು, ಅಲ್ಲಿರೋ ಯಾವ್ದೇ ಶಾರ್ಟ್ಸ್ ತಗೊಂಡ್ರು ಸಾವಿರಕ್ಕೆ ನಾಲ್ಕು, ಇಲ್ಲಿರೋ ಜೀನ್ಸ್ ಪ್ಯಾಂಟ್ ಯಾವ್ದೇ ತಗೋ ಸಾವಿರದ ನೂರಕ್ಕೆ ಎರಡು ಎರಡು ಎರಡು. ಅದಲ್ಲದೆ ಜಾಕೆಟ್ ನೋಡು, ಪ್ರೀಮಿಯಂ ಕ್ವಾಲಿಟಿ ಐನೂರ ಐವತ್ತು ರೂಪಾಯಿ ಒಂದ್ ಕೊಡ್ತಾವನೆ. ಯಾವ್ದು ಬೇಕಣ್ಣ?
ಕಲರ್ ಎಲ್ಲ ಸಖತ್ತಾಗಿ ಉಂಟು. ಈ ಬಲೂನ್ ಕಲರ್ ಚೆನ್ನಾಗಿದೆ ನೋಡು. ಈ ಮೇಕೆ ಕನ್ನಡಕ ಸಖತ್ತಾಗೈತೆ ಅಂತ ಕನ್ನಡಕ ತಗೋಬೇಕು.
ಆಫರ್ ಕೇಳಿಸ್ಕೊಂಡಣ್ಣ.
ಹಾ ಕೇಳಿಸ್ಕೊಂಡೆ.
ಯಾವ್ದು ಬೇಕಣ್ಣ? ಪ್ಯಾಕ್ ಮಾಡ್ಲಾ? ಯಾವ್ದು ಬೇಕು ಹೇಳಿ, ಪಟ ಪಟ ಪ್ಯಾಕ್ ಮಾಡ್ಬಿಡ್ತೀನಿ. ಯಾವ್ದು ಬೇಕು ಅಣ್ಣ? ಪ್ಯಾಕ್ ಮಾಡ್ತೀನಿ. ಹೇಳಣ್ಣ, ಯಾಕಣ್ಣ ಹಿಂಗ್ ಹೊಟ್ಟೆ ಉರ್ಸ್ತಾ ಇದ್ಯಾ?
ಸರ್, ಇವ್ರು ನಮ್ಮ ಅಣ್ಣ ನಿಮ್ಮಂತಲ್ಲಿದ್ರು ಹೊಸಿ ತಲೆ ಕೆಟ್ಟೋಗೈತೆ.
ಹಾ
ಎಲ್ಲ ಅಂಗಡಿಗೆ ಹೋಗು ಹಂಗೆ ಕೇಳ್ತಾರೆ. ಬೇಜಾರ್ ಮಾಡ್ಕೊಬೇಡಿ, ಬರ್ತೀನಿ.
ಅಲ್ಲ, ಈಗ ಪ್ಯಾಕ್ ಪರ್ಚೇಸ್. ಅಲ್ಲ ಅಣ್ಣ, ಅಣ್ಣ
Thank you, thank you.
ಈ ತರ ಟೆನ್ಷನ್ ತಗೊಳ್ಳೋದು ಬೇಡ, ಟೆನ್ಷನ್ ಕೊಡೋದು ಬೇಡ. ಆ ವಿಡಿಯೋದಲ್ಲೆಲ್ಲ ಆಫರ್ ಹೇಳಿದೀನಿ, ಬಂದ್ ತಗೊಬಿಡಿ. ಬಾಯ್.
ಅಣ್ಣ, ಬಟ್ಟೆ ನೋಡ್ಬೇಕಿತ್ತಣ್ಣ.
ಈ ಅಲ್ಲೆಲ್ಲ ಓನರ್ ಇರ್ಬೇಕು, ಕೇಳ್ಕಪ್ಪ. ಬಾಯ್ ಬಾಯ್.